ಅಣ್ಣ ನಮಸ್ತೆ.
ಹಾಂ, ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ರಂಗಸ್ವಾಮಿ.
ಅಣ್ಣ ನಿಮ್ಮ ಶೆಡ್ ಎಲ್ಲಿ ಬರುತ್ತಣ್ಣ?
ಇದು ಚಳ್ಳಕೆರೆಯಲ್ಲಿ ನರಹರಿನಗರ ಹತ್ರ.
ನರಹರಿನಗರ.
ಹ್ಞೂ.
ಅಣ್ಣ ಇದು ಬಹಳ ಡಿಫ್ರೆಂಟ್ ಆಗಿದೆ ಶೆಡ್. ಕೆಳಗಡೆ ಹಸು, ಮೇಲ್ಗಡೆ ಟಗರು ಸಾಕ್ತಿದ್ದೀರಾ.
ಹಾಂ
ಇದು ಶೆಡ್ ಸೈಜ್ ಬಂದ್ಬಿಟ್ಟು ಎಷ್ಟಿದೆ ಅಣ್ಣ?
ಹಾಂ, ಇದು ಹದಿನೇಳು ಇಪ್ಪತ್ತೈದು.
ಹದಿನೇಳು ಇಪ್ಪತ್ತೈದು.
ಹ್ಞೂ.
ಹಾಂ, ಇವು ಯಾ ಏನೇನು ಮೆಟೀರಿಯಲ್ ಯೂಸ್ ಮಾಡಿದ್ದೀರ ಅಣ್ಣ ಎಲ್ಲ?
ಮೀಟ್ರ ಕಬ್ಬಣ ಮತ್ತು ಮರ ಎರಡು, ಆಮೇಲೆ ಸಿಮೆಂಟಿನ ಕಂಬ.
ಹಾಂ ಅಣ್ಣ. ಹಾಂ ಅಣ್ಣ.
ಹಾಂ.
ಇವು ಸಿಮೆಂಟ್ ಕಂಬ ಏನು ಕಾಸ್ಟ್ ಅದು ಅಣ್ಣ?
ಅಷ್ಟು ಅವು ಆರುನೂರು ರೂಪಾಯಿ ಏನೋ ಬಿದ್ದಿತ್ತು ಕಂಬ, ಒಂದು ಕಂಬ.
ಹಾಂ, ಎಷ್ಟು ಅಡಿ ಇವು?
ಅವು ಎಂಟು ಅಡಿವು, ಎಂಟು ಒಂಬತ್ತು ಅಡಿ, ಒಂದು ಅಡಿ ಒಂದೂವರೆ ಅಡಿ ಉಣಿದ್ವಿ, ಎಂಟು ಅಡಿ ಬಿಟ್ಟಿದ್ವಿ ಅಟ್ಟಕ್ಕೆ.
ಹಾಂ ಅಣ್ಣ. ಹ್ಞೂ ಹ್ಞೂ. ಹಾಂ ಅಣ್ಣ. ಎಂಟು ಅಡಿ.
ಹಾಂ.
ಹಾಂ, ಇದು ಸ್- ಮೇಲ್ಗಡೆ ಎಲ್ಲ ಯಾವ ಮೆಟೀರಿಯಲ್ಸ್ ಹಾಕಿದ್ರಣ್ಣ?
ಮೇಲ್ಗಡೆ ಅಟ್ಟಕ್ಕೆಲ್ಲ ದೆಬ್ಬೆ ಹಾಕಿದ್ವಿ, ಮೇಲೆ ಟಾಪ್ಗೆ ಸೀಟು ಸಿಮೆಂಟ್ ಶೀಟು ತಗಡು ಸೀಟ್ ಹಾಕಿದ್ವಿ.
ಹಾಂ ಅಣ್ಣ. ಹಾಂ ಅಣ್ಣ.
ಮೇಲ್ಗಡೆ ಎಲ್ಲ ಪೋಲ್ಸೆ,
ಹೋಲ್ಸು. ಹಾಂ ಅಣ್ಣ.
ಸೈಡ್ಸ್ ಎಲ್ಲ ಕಬ್ಬಣ ಹಾಕಿದ್ವಿ.
ಹ್ಞೂ ಹ್ಞೂ. ಇವಕ್ಕೆ ಕೆಬ್ಬಣ ಹಾಕ್ಬೋದಾಗಿತ್ತಲ್ಲ ಅಣ್ಣ, ನೀವು ಯಾಕೆ ಸಿಮೆಂಟ್ ಕಂಬ ಯೂಸ್ ಮಾಡಿದ್ರಿ?
ಇಲ್ಲ, ಅವು ಚೆನ್ನಾಗಿರ್ತಾವ ಅಂತೇಳಿ ಹಾಕಿದ್ವಿ.
ಹಾಂ ಹಾಂ.
ಅದು ತುಕ್ಕಿಡೋದು ಕಟ್ಟಾಗಿ ಹೋಗುತ್ತೆ, ಹಂಗಾಗಿನೇ ಸಿಮೆಂಟ್ ಕಂಬ ಚೆನ್ನಾಗಿರುತ್ತೆ ಅಂತ ಸಿಮೆಂಟ್ ಕಂಬ ಹಾಕಿದ್ವಿ.
ಹಾಂ ಅಣ್ಣ. ಸಿಮೆಂಟ್ ಕಂಬ. ಹಾಂ ಅಣ್ಣ, ಮೇಲ್ಗಡೆ ಟಗರು ಸಾಕಿದಿರಿ, ಅದ್ರ ಹಾಕಿರೋ ವೇಸ್ಟ್ ಎಲ್ಲ ಎಲ್ಲೋಗುತ್ತೆ?
ಹ್ಞೂ. ಅಣ್ಣ, ಕೆಳಗಡೆ ಬರುತ್ತೆ ನೋಡಿ, ಈ ಸೀಟ್ ಇದೆಯಲ್ಲ, ಈ ಸೀಟಲ್ಲಿ ಕೆಳಗಡೆ ಬರ ಹೊರಗಡೆ ಬರುತ್ತೆ.
ಹಾಂ ಅಣ್ಣ. ಹಾಂ ಹಾಂ. ಹಾಂ ಹಾಂ.
ವಾರಕ್ಕೊಂದಡಿ ಸೀಟಲ್ಲಿರೋದು ಕ್ಲೀನ್ ಮಾಡ್ತೀವಿ.
ಹಾಂ ಅಣ್ಣ, ಕೆಳಗಡೆ ಕೆಳಗಡೆ ಹೋಗಿ ಬೀಳುತ್ತೆ.
ಆ ಕೆಳಗಡೆ ಕೆಳಗಡೆ ಹೋಗಿ ಬೀಳುತ್ತೆ.
ಹಾಂ ಅಣ್ಣ, ಇಲ್ಲಿ.
ಹಾಂ, ಆ ಕಡೆ ಅಲ್ಲಿ ಬೀಳುತ್ತೆ ಅಲ್ಲಿ.
ಹಾಂ ಹಾಂ.
ಹಾಂ.
ಎಷ್ಟು ಖರ್ಚಾಯ್ತಣ್ಣ ಎಲ್ಲ ಇದಕ್ಕೆ?
ಅಣ್ಣ, ಎಲ್ಲ ಒಂದು ಎರಡೂವರೆ ಲಕ್ಷ ಆಗೈತಣ್ಣ.
ಹಾಂ ಅಣ್ಣ.
ಅಂದರೆ ನಾವೇ ಸ್ವಂತಕ್ಕೆ ಮಾಡಿರೋದು, ಹಂಗಾಗಿ ಲೇಬರ್ಸ್ ಗೀಬರ್ಸ್ ಏನು ಯಾರು ಇಟ್ಟಿಲ್ಲ, ನಾವೇ ಸ್ವಂತಕ್ಕೆ ಮಾಡಿರೋದು, ಹಂಗಾಗಿ ಕಮ್ಮಿ ಆಗಿದೆ.
ಹ್ಞೂ ಹ್ಞೂ. ಹಾಂ ಅಣ್ಣ. ನೀವೇ ಮನೆಯವರೇ ಮಾಡ್ಕೊಂಡಿದ್ರ? ಹಾಂ ಹಾಂ.
ಮೆಟೀರಿಯಲ್ ಒಂದು ಮಾತ್ರ ಬಂಡವಾಳ ಹಾಕಿದ್ವಿ ಅಷ್ಟೇ, ಹಂಗಾಗಿ ಕಮ್ಮಿ ಆಗಿದೆ.
ಹಾಂ ಹಾಂ ಹಾಂ. ಇನ್ನು ಈ ಥರ ಐಡಿಯಾ ಹೆಂಗ್ ಬಂತಣ್ಣ ನಿಮಗೆ?
ಹಿಂಗೆ ನಾವು ಯೂಟ್ಯೂಬಲ್ಲೆಲ್ಲ ನೋಡ್ತಾ ಮಾಡ್ಕೊಂಡಿದ್ದೀವಿ. ಹ್ಞೂ.
ಹಾಂ ಹಾಂ ಹಾಂ.
ಅಟ್ಟಕ್ಕೆಲ್ಲ ದೆಬ್ಬೆನೇ ಹಾಕಿದ್ವಿ ಬರೀ, ಹಂಗಾಗಿ ಕಾಸ್ಟು ಸ್ವಲ್ಪ ಕಮ್ಮಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ. ಹಾಂ,
ಹಾಂ.
ಎಷ್ಟು ಹಸು ಇದಾವಣ್ಣ ನಿಮ್ಮಲ್ಲಿ?
ಐದು ಹಸು ಇದಾವಣ್ಣ.
ಹಾಂ ಹಾಂ.
ಹಾಂ.
ಇದು ಫೀಡ್ ಎಲ್ಲ ಏನಾಗ್ತೀರಾ?
ಫೀಡು ಚಾಪಿ ಸ್ಪೀಡು, ಮೆಕ್ಕೆಜೋಳದ ಹಿಟ್ಟು ನಾವೇ ರೆಡಿ ಮಾಡ್ತೀವಿ ಹಿಟ್ಟೇನ.
ಹಾಂ ಅಣ್ಣ. ಹ್ಞೂ ಹ್ಞೂ ಹ್ಞೂ. ಹಿಟ್ಟೇನು ಅಲ್ಲೇ?
ಹಾಂ, ಇನ್ನು ಮಾಮೂಲು ಹತ್ತಿ ಹಿಂಡಿ, ಕಡಲೆ ಹಿಂಡಿ ಹಾಕ್ತೀವಿ.
ಹಾಂ ಅಣ್ಣ. ಹ್ಞೂ ಹ್ಞೂ ಹ್ಞೂ.
ಹಾಂ.
ಎಷ್ಟು ಕೊಡ್ತಾ ಇದೆ ಅಣ್ಣ ಹಸು ಹಾಲು ಇವಾಗ?
ಹಸು ಸದ್ಯಕ್ಕೆ ಒಂದು ಮೂರು ಕರಿತಿದ್ದಾವೆ, ಒಂದೆರಡು ಪ ಇಲ್ಲಾಗಿದ್ದಾವೆ.
ಹಾಂ ಅಣ್ಣ. ಹಾಂ ಹಾಂ.
ಹಾಂ.
ಎಷ್ಟು ಹೋಗ್ತಿದೆ ಅಣ್ಣ ಹಾಲು?
ಡೈಲಿ ಒಂದು ಮೂವತ್ತೈದರಿಂದ ನಲ್ವತ್ತು ಲೀಟ್ರ್ ಹೋಗ್ತವೆ ಡೈಲಿ ಡೈಲಿ.
ಡೈಲಿ ಬೆಳಿಗ್ಗೆ ಇಪ್ಪತ್ತು, ಸಾಯಂಕಾಲ ಇಪ್ಪತ್ತು.
ಹಾಂ, ಇಪ್ಪತ್ತು ಇಪ್ಪತ್ತೈದು ಇಷ್ಟಂತ ಹೆಚ್ಚು ಕಮ್ಮಿ ಆಗ್ತಿರ್ತವೆ.
ಹಾಂ ಹಾಂ ಹಾಂ.
ಹಾಂ.
ಇದು ರೇಟ್ ಹೆಂಗೆ ಕೊಡ್ತಿದ್ದೀರಣ್ಣ ಡೈರಿಯಲ್ಲಿ?
ರೇಟು ಎಲ್ಲ ಇದೆಲ್ಲ ಸೇರಿ ಮೂವತ್ತೈದನೇ ಬೀಳುತ್ತೆ.
ಹಾಂ ಹಾಂ ಹಾಂ.
ಹಾಂ ಹಾಂ.
ಮೂವತ್ತೈದು. ಹಾಂ.
ಇದು ಎಲ್ಲ ಯಾವ ತರ ಮೇಂಟೆನ್ಸ್ ಅಣ್ಣ? ನೀವು ಎಷ್ಟು ಗಂಟೆಗೆ ಮೇವು ನೀರು ಎಲ್ಲ ಕೊಡ್ತೀರಾ ಬೆಳಗ್ಗೆಯಿಂದ?
ಹಾಂ, ನಾವು ಬೆಳಗ್ಗೆ ಹಾಂ ಬೆಳಗ್ಗೆ ಮಡ್ಡಿ ಕೊಡ್ತೀವಿ.
ಹಾ ಹಾ.
ಆಮೇಲೆ ಹುಲ್ಲಾಕಿ ತಿರ್ಗಿ ಒಂದು ಹತ್ತು ಹನ್ನೊಂದು ಗಂಟೆ ನೀರಿಕ್ಕಿ ತಿರ್ಗಿ ಒಂದು ಮೇವು ಹಾಕ್ತೀವಿ.
ಹ್ಮ್ ಹ್ಮ್. ಮೇವು.
ಸಾಯಂಕಾಲ ಟೈಮ್ ಒಂದು ಮೇವು ಮಡ್ಡಿ ಇಕ್ತೀವಿ ಹಾಲು ಕರಿಬೇಕಾದ್ರೆ.
ಹಾ. ಹ್ಮ್ ಹ್ಮ್.
ಹಾಂ,
ಮೇವೆಲ್ಲ ಯಾವ ತರ ಕೊಡ್ತೀರಣ್ಣ?
ನಾವು ಮೇವು ರಾಗಿ ಕಡ್ಡಿ ಚಪ್ಪೆ, ಮೆಕ್ಕೆಜೋಳ ಚಪ್ಪೆ ಕೊಡ್ತೀವಿ.
ಹಾ ಅಣ್ಣ.
ಹ್ಞೂ, ನಮ್ಮ ಹತ್ರ ಇಲ್ಲೇನು ಹಸಿ ಮೇವೇನು ಸಿಗಲ್ಲ, ಹಂಗಾಗಿ ಬರೀ ಒಣ ಮೇವೇ ಕೊಡ್ತೀವಿ.
ಹಾ ಹಾ. ನಿಮ್ಮದು ಸ್ವಂತ ಜಮೀನು ಇಲ್ಲ ಅಂತ ಇಲ್ಲಿ ಈ ಊರಲ್ಲಿ ಇಲ್ಲ?
ಇವಾಗ ಸದ್ಯ ಇಲ್ಲಿಲ್ಲ, ದೂರ ಇದೆ, ಅಲ್ಲಿಂದ ತರೋಕ್ಕಾಗಲ್ಲ ಅಂತೇಳಿ ಸದ್ಯಕ್ಕೆ ಒಣಮೇವೇ ಕೊಡ್ತಾಯಿದ್ವಿ.
ಹಾ ಹಾ. ಹಾ ಅಣ್ಣ. ಒಣಮೇವೆ ಅಲ್ಲೇ ಮೇಂಟೈನ್ ಮಾಡ್ತಿದ್ದೀರ?
ಹಾಂ ಹಾಂ, ಅದರಲ್ಲೇ ಮೇಂಟೈನ್ ಮಾಡ್ತಾಯಿದ್ವಿ.
ಹಾ ಹಾ.
ಹಾಂ,
ಇವಣ ಹಸು ಎಲ್ಲ ಎಲ್ಲಿ ತಂದ್ರಿ?
ಹಸು ಅಣ್ಣ ನಾವು ಹಿಂಗೆ ರೈತರ ಹತ್ರ ತಂದಿರೋದು.
ಹಾ ಹಾ ಹಾ.
ಹಾಂ
ಯಾವ ತರ ಸೆಲೆಕ್ಟ್ ಮಾಡ್ತೀರಣ್ಣ ಹಸುಗಳನ್ನ ನೀವು ತರ್ಬೇಕಾದ್ರೆ?
ಅಣ್ಣ, ಹಸುಗಳು ನೋಡ್ತೀವಿ ನಾವು, ಕೆಚ್ಚಲು ತೊಡೆ ಎಲ್ಲ ಮೈ ಲೂಸ್ ಇರ್ಬೇಕು.
ಹ್ಮ್ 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 ಹ್ಮ್
ಹ್ಞೂ, ಆ ಥರ ನೋಡಿ ತಗೊಂಬರ್ತೀವಿ.
ಹ್ಮ್ ಹ್ಮ್. ಸರಿ ಅಣ್ಣ. ಈ- ಈ ಮೇಲ್ಗಡೆ ನಿಮ್ದು ಕುರಿ ಶೆಡ್ಡಿಗೆ ಹೋಗಂತ
ಹಾಂ ಸರಿ, ಬನ್ನಿ.
ಅಣ್ಣ. ಇಲ್ಲಿ ಮೇಲ್ಗಡೆ ಟಗರು ಸಾಕಾಣಿಕೆ ಮಾಡ್ತೀರ ಅಣ್ಣ?
ಹೌದು, ತಗೋ ಅಣ್ಣ.
ಹಾ, ಎಷ್ಟಿದಾವ ಅಣ್ಣ?
ಇಪ್ಪತ್ತೈದು ಅಣ್ಣ.
ಇಪ್ಪತ್ತು.
ಹಾಂ, ಸಂತೆಯಲ್ಲಿ, ದುರ್ಗದಲ್ಲಿ.
ಹಾ, ಎಲ್ಲಿ ತಂದಿದ್ದೆ ಅಣ್ಣ? ದುರ್ಗದ ಸಂತೆ. ಏನ್ ರೇಟ್ ಬಿದ್ವು ಎಲ್ಲ?
ಹಾಂ, ನಮಗೆ ಐದೂವರೆ ಬಿದ್ದಿದ್ದು.
ಐದೂವರೆ.
ಹಾಂ,
ಹಾ ಅಣ್ಣ. ಎಷ್ಟು ತಿಂಗಳು ಮೈ ಮೇಯಿಸ್ತೀರಣ್ಣ?
ನಾವು ನಾಲ್ಕು ತಿಂಗಳು.
ನಾಲ್ಕು ತಿಂಗಳು.
ಹ್ಞೂ,
ಇದು ಫೀಡೆಲ್ಲ ಯಾವ?
ಫೀಡು ಮೆಕ್ಕೆಜೋಳ, ಮಾಮೂಲು ಸಣ್ಣ ಚಾಪೀಸ್ ಫುಡ್ಡು, ಈಗ ಮಿಕ್ಸಿಂಗ್ ಇರೋದು ಹಾಕ್ತಾಯಿದ್ವಿ.
ಹಾಂ ಅಣ್ಣ. ಹ್ಮ್ ಹ್ಮ್ ಹ್ಮ್. ಮೇವೆಲ್ಲ ಯಾವ ಥರ ಕೊಡ್ತೀರಣ್ಣ?
ಮೇವು ಕಡಲೆಬಳ್ಳಿ, ಹುಳ್ಳಿ ಒಟ್ಟು, ತೊಗರಿ ಒಟ್ಟು ಕೊಡ್ತಾಯಿದ್ವಿ.
ಹಾಂ ಅಣ್ಣ. ಹ್ಮ್ ಹ್ಮ್. ಮು ಬರೇ ಹಸಿ ಹಸಿ.
ಹಾಂ, ಒಣಮೇವೆ, ಹಸಿ ಮೇವೇನಿಲ್ಲ.
ಹಾಂ ಅಣ್ಣ. ಹ್ಮ್ ಹ್ಮ್.
ಹಾಂ, ಏನೋ ತಂದರೆ ಸೇಲೇಜ್ ತಂದರೆ ಸೇಜಲ್ಲಿ ಹಾಕ್ತೀವಿ, ಸೇಜ್ ವೈಸ್.
ಅಣ್ಣ ಇಲ್ಲೆಲ್ಲ ಇ- ಹ್ಮ್ ಹ್ಮ್ ಹ್ಮ್.
ಹಾಂ,
ಇಲ್ಲೆಲ್ಲ ಇದು ಹಾಕಿದೀರಾ, ಯಾವ ಥರ ಅಣ್ಣ ಇದೆಲ್ಲ?
ಅದು ಮ್ಯಾಟು ಮ್ಯಾಟ್ ಹಾಕಿದ್ದೀವಿ, ಅದು ಕೆಳಗಡೆ ಪಿಚ್ಕೆ ಬೀಳುತ್ತೆ.
ಈ ಕೆಳಗಡೆ. ಹಾಂ ಅಣ್ಣ. ಹಾಂ ಹಾಂ. ಹಾಂ ಅಣ್ಣ.
ಕೆಳಗಡೆ ಶೀಟ್ ಹಾಕಿದ್ವಿ, ಶೀಟಿಂದ ಕೆಳಗಡೆ ಹೊರಗಡೆ ಹೋಗುತ್ತೆ.
ಹಾಂ ಹಾಂ. ಹಾಂ ಹಾಂ.
ಅದು ಹಾಗೆ ಹಾಗೆ ಕ್ಲೀನ್ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್.
ಹಾಂ,
ಜಾಸ್ತಿ ಮೇಂಟೆನೆನ್ಸ್ ಏನು ಬರಲ್ಲ ಇವು
ಇಲ್ಲ ಇಲ್ಲ, ಮರಿಗೇನು ಮೇಂಟೆನೆನ್ಸ್ ಇಲ್ಲ.
ಹಾಂ ಅಣ್ಣ.
ಏನು ಏನು ಕೆಳಗೆ ಹಸ ನೋಡ್ಕೊಂತೀವ, ಆ ಇದ್ರಾಗೆ ಇದನ್ನು ನೋಡ್ಕೊಂತ ಇದೀವಿ.
ಹಾಂ ಹಾಂ ಅಣ್ಣ. ಸರಿ.
ಹಾಂ ಹಾಂ
ಒಂದ್ ಮೇವುಗಳು, ಮೇವು ನೀರು ಎಲ್ಲ ಹಾಕೋಗ್ಬಿಟ್ರೆ.
ಹಾಂ, ಎಲ್ಲ ಎಲ್ಲ ಮೇಲೆ ಇರುತ್ತೆ, ಯಾವೇನು ಕೆಳಗಡೆನೂ ಇಲ್ಲ.
ಹಾಂ ಹಾಂ.
ಹುಲ್ಲೆಲ್ಲ ಇಲ್ಲೇ ಉಟ್ಕೊಂತೀವಿ, ಕೆಳಗೆ ಹುಲ್ಲು ತಂದು ಎಲ್ಲ ಹಾಕಿ ಉಟ್ಕೋಬೇಕು.
ಹಾಂ ಹಾಂ. ಹಾಂ ಅಣ್ಣ.
ಹ್ಞೂ,
ಅಣ್ಣ, ನೀರು ಕುಡಿಯೋಕೆಲ್ಲ ಯಾವ ಥರ ಸಿಸ್ಟಮ್ ಮಾಡಿದೀರಾ?
ನೀರು ಹಾಂ ನಲ್ಲಿ ಮಾಡಿದ್ವಿ ನೋಡಿ, ಆ ಕಡೆ ಒಂದು ನಲ್ಲಿ, ಅಲ್ಲೊಂದು ನಲ್ಲಿ ಮಾಡಿದ್ವಿ.
ಹಾಂ ಹಾಂ. ಹಾಂ ಅಣ್ಣ.
ಅಲ್ಲಿ ಆ ಡ್ರಮ್ಮಲ್ಲಿ ಬಿಟ್ಕೊಂತೀವಿ, ಫುಲ್ ಮಾಡ್ಕೊಂತೀವಿ. ನಮಗೆ ಬೇಕಾದಂಗೆ ನಲ್ಲಿಗೆ ಹೋಗಿ ಆನ್ ಮಾಡ್ಕೊಂತೀವಿ.
ಹಾಂ ಹಾಂ. ಆನ್ ಮಾಡ್ತೀರಾ?
ಹಾಂ
ಅಂದ್ರೆ ಮೇಲ್ಗಡೆ ಟ್ಯಾಂಕಿಂದ ಡ್ರಮ್ಮಿಗೆ ಕನೆಕ್ಷನ್ ಕೊಟ್ಟಿದ್ದೀರಾ?
ಹಾಂ, ಡ್ರಮ್ಮಿಗೆ ಬರುತ್ತೆ. ಹಾಂ
ಹಾಂ. ಇಲ್ಲಿ ಕೆಳ ಕೆಳಕ್ಕೆ ಎಲ್ಲ ಕೆಳಗಡೆ ಏನು ಹಾಕಿದೀರಣ್ಣ ಎಲ್ಲ ಮೆಟೀರಿಯಲ್?
ಅಣ್ಣ, ಇಲ್ಲೆಲ್ಲ ದೆಬ್ಬೆ ಹಾಕಿದೀವಿ ಅಣ್ಣ.
ಹಾಂ ಹಾಂ.
ಅಲ್ಲಿ ಮಾತ್ರ ಫೈಬರ್ ಮ್ಯಾಟ್ ಹಾಕಿದ್ವಿ.
ಫೈಬರ್.
ಹಾಂ, ಮರಿ ಹಿಡಿಗೆ ಮಾತ್ರ ಫೈಬರ್ ಮ್ಯಾಟ್ ಹಾಕಿದ್ವಿ.
ಹಾಂ.
ಇಲ್ಲೆಲ್ಲ ಈ ಕಡೆ ಎಲ್ಲ ದೆಬ್ಬೆ ಹಾಕಿದ್ವಿ.
ಹ್ಮ್.
ಹಾಂ
ಅಣ್ಣ, ಈ ನೀವು ಎಷ್ಟು ತಿಂಗಳು ಬಿಟ್ಟು ಮಾರ್ತೀರಾ ಇವು ಟಗರುಗಳನ್ನ?
ಹಾಂ, ನಾಲ್ಕು ತಿಂಗಳು ಅಣ್ಣ, ನಾಲ್ಕು ನಾಲ್ಕೂವರೆ ತಿಂಗಳು.
ನಾಲ್ಕೂವರೆ ತಿಂಗಳು.
ಹಾಂ, ನಾವು ಹನ್ನೊಂದು ಹನ್ನೆರಡರಂಗೆ ಮಾರ್ತೀವಿ ಅಣ್ಣ.
ಹಾಂ, ಏನು ರೇಟಿಗೆ ಹೋಗ್ತೇವಣ್ಣ? ಹಾಂ ಅಣ್ಣ. ಹನ್ನೊಂದು ಹನ್ನೆರಡು.
ಹಾಂ,
ಹಾಂ.
ಲಾ- ಲಾಭದಾಯಕವಾಗಿದೆಯಾ ನಿಮ್ಗೆ?
ಹಾಂ, ಇದೆ.
ಹಾ
ಇರೋದ್ರಲ್ಲೇ ಮೂರು ವರ್ಷ ನಾಲ್ಕು ವರ್ಷ ದಟ್ಟಿ ಮಾಡ್ತಾ ಇದೀವಿ.
ಹಾ ಹಾ ಹಾ.
ಹಾಂ.
ಅಲ್ಲ, ಅದು ಮೂರ್ ನಾಲ್ಕು ವರ್ಷದಿಂದ ಮಾಡ್ತಿದ್ದೀರಾ. ನಿಮ್ಗೆ ಸಾಮಾನ್ಯವಾಗಿ ಏನ್ ರೋಗ ಬರ್ತಾವಣ ಇದ್ರಲ್ಲಿ?
ಹಾಂ, ಮೂರು. ಹಾಂ, ರೋಗನಾ?
ಹಾ.
ಮಾಮೂಲಿ ಕೆಮ್ಮು, ಜ್ವರ ಬರ್ತಾ ಇರ್ತವೆ.
ಹ್ಮ್ ಹ್ಮ್ ಹ್ಮ್. ಹಾ.
ಮೇತಲ್ಲ ಟಾನಿಕ್ಕು ಇಂಜೆಕ್ಷನ್ ಮಾಡ್ಕೊಂತ ಇರ್ತೀವಿ ನಾವೇನೆ.
ಹ್ಮ್, ನೀವೇ ಮಾಡ್ತೀರಾ?
ಹಾಗೆ ಕಂಟ್ರೋಲ್ ಮಾ ನಾವೇ ಕಂಟ್ರೋಲ್ ಮಾಡ್ಕೊಂತೀವಿ.
ಹಾ ಹಾ.
ಹಾಂ.
ಸರಿ ಅಣ್ಣ, ಧನ್ಯವಾದಗಳು.
ಹಾಂ, ಓಕೆ.